Kolar MP constituency ಮತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ಬಂಗಾರಪೇಟೆ ನಗರದ ಎಲ್ಲ JDS ಮತ್ತು ಬಿಜೆಪಿಯ ಮುಖಂಡರಿಗೆ ನಾನು ಇವತ್ತು ಸ್ವಾಗತವನ್ನ ಬಯಸ್ತೀನಿ. ಯಾಕಂದ್ರೆ ಇಷ್ಟು ದಿನ ನಾವೇನು 15-20 ದಿವಸದಿಂದ JDS ಮತ್ತು ಬಿಜೆಪಿಯ ಎಲ್ಲ ಮುಖಂಡರು ಕಷ್ಟಪಟ್ಟು ಎಲೆಕ್ಷನ್ ಅನ್ನ ಬಂಗಾರಪೇಟೆ ನಗರದಲ್ಲಿ ಯಶಸ್ವಿಯಾಗಿ ನೀವು ಮಾಡಿದ್ದೀರಾ. ಅದಕ್ಕೆ ನಿಮ್ಗೆ ಮತ್ತೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ನಮ್ಮ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ BC ಮೂರ್ತಿ ಅವರು, JDSನ ಮುಖಂಡರು ಮತ್ತು ಪುರಸಭಾ ಸದಸ್ಯರಾದ ಸುನೀಲ್ ಅವರು, ನಮ್ಮ ಪಕ್ಷದ ನಗರದ ಅಧ್ಯಕ್ಷರಾದ ಮಹೇಶ್ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಶಶಿ ಅವರು, ಮಂಜು ಅವರು, ಉಮೇಶ್ ಅವರು, ಶಿವು ಅವರು ಮತ್ತು ಇಲ್ಲಿ ನೆರೆದಿರುವ ಎಲ್ಲರೂ, ನೀವೆಲ್ಲರೂ ಕಷ್ಟಪಟ್ಟಿದ್ದೀರಾ. ಏನು ಮೊನ್ನೆ ಬಂಗಾರಪೇಟೆ ನಗರದ 35 ಬೂತಲ್ಲೂ ನಮ್ಮ ಎರಡು ಪಕ್ಷಗಳ ಮುಖಂಡರುಗಳು ಟೇಬಲ್ ಅನ್ನ ಹಾಕಿ ಅಲ್ಲೇ ಇದ್ದು ಎಲೆಕ್ಷನ್ ಅನ್ನು ನೀವೆಲ್ಲರೂ ಮಾಡಿದ್ದೀರಾ. ಇವತ್ತು 35 ಬೂತ್ನಲ್ಲಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಬಂಗಾರಪೇಟೆಯಲ್ಲಿ ನಮ್ಮ JDS ಪಕ್ಷದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರಿಗೆ ನಗರದಲ್ಲಿ ಅತಿ ಹೆಚ್ಚು ಮತಗಳು ಬರೋದು ಖಂಡಿತ ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ. ಅದೆಲ್ಲ ನಿಮ್ಗೆ ಸಲ್ಬೇಕಾಗತ್ತೆ. ಯಾಕಂದ್ರೆ ನೀವು ಅವತ್ತು ಬೂತ್ಗಳಲ್ಲಿ ಇರದೇ ಇರ್ತಿದ್ರೆ ನಮಗೆ ಮತಗಳು ಬರ್ತಾ ಇದ್ದಿಲ್ಲ. ಕಾಂಗ್ರೆಸ್ ಅವರು ರೂಲಿಂಗ್ ಅಲ್ಲಿ ಇದ್ರೇನು ನೀವು ಅವರನ್ನ ಎದುರು ಹಾಕೊಂಡು ಆ ಬೂತಲ್ಲಿ ನಿಂತ್ಕೊಂಡು, ಎಸ್ಪೆಷಲಿ ಗಂಗಂಪಾಳ್ಯ ಇರ್ಬೋದು, ಶ್ರೀರಾಮ್ ಕಾಂಪೌಂಡ್ ಇರ್ಬೋದು, ಅಲ್ಲಿ ಪ್ರಭು, ಸಂಪತ್ತು, ಪಾರ್ಥಿಬನ್ನು, ರಾಜೇಶು, ದಿಸೆಯೇ, ಗಣೇಶು, ಇನ್ಯಾರು
ಕೃಷ್ಣಮೂರ್ತಿ, ಯುವರಾಜ್.
ಯುವರಾಜು, ಸವಿತ್ತು ಎಲ್ಲರೂ ಈ ಕಡೆ ಬೂತ್ ಒಳಗಡೆ ಇಟ್ಕೊಂಡು ಏಜೆಂಟ್ ಆಗಿ ಒಳಗಡೆ ಕೆಲಸ ಮಾಡಿ ಅಲ್ಲಿ ನಮ್ಗೆ ಎಷ್ಟು ಬರ್ಬೇಕು ಅಷ್ಟನ್ನು ಕೊಡಿಸಿದ್ದೀರ. ಅದಕ್ಕೆ ಅವ್ರಿಗೇನು ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ ನಾವೆಲ್ಲರೂ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಕಡೆ ಬಂದಾಗ ಎಲ್ಲರೂ ಅವ್ರವ್ರ ಬೂತ್ಗಳಲ್ಲಿ ಆದಷ್ಟು ಅವ್ರ ಕೈಯಲ್ಲಿ ಆದಷ್ಟು ಕೆಲಸಗಳನ್ನು ಮಾಡಿ ಬೂತಲ್ಲಿ ನಿಂತ್ಕೊಂಡು ಶಾಸಕರು ಬಂದು ನಮ್ಮ ಹುಡುಗರ ಮೇಲೆ ಧಮಕಿ ಹಾಕಿದ್ರೇನು ಅದಕ್ಕೆ ಭಯ ಬೀಳದೆ ದೇಶಹಳ್ಳಿಯಲ್ಲಿ ಹೋಗ್ಬಿಟ್ಟು ಅವ್ರು ಹೋಗಿ ನಮ್ಮ ಹುಡುಗರ ಮೇಲೆ ಧಮಕಿ ಹಾಕಿದ್ದಾರೆ. ಆದ್ರೂ ನಮ್ಮ ಹುಡುಗರು ಯಾರು ಕುಗ್ಗಿಲ್ಲ, ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾವು ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು.
ಗೆಲ್ಲೋದು ಸೋಲೋದು ಸಹಜ. ಇವತ್ತು ನಾವು ಗೆಲ್ಬೋದು, ನಾಳೆ ಅವ್ರು ಗೆಲ್ಬೋದು, ಮತ್ತೊಂದ್ ದಿವಸ ಇನ್ನೊಬ್ರು ಗೆಲ್ಬೋದು. ಆದ್ರೆ ಯಾರ ಮೇಲೇನು ದುಮ್ಮಕ್ಕಿ ಮಾಡಬಾರ್ದು. ಎಲೆಕ್ಷನ್ ಬರುತ್ತೆ ಹೋಗತ್ತೆ. ನಾವು ಅವತ್ತು ನೋಡ್ಬೇಕು, ನಮ್ದು ಪ್ರೊಸೆಷನ್ ಹೋಗುವಾಗ ನಮ್ಮ ಮೈಕ್ ಎಲ್ಲ ಆಫ್ ಮಾಡಿದ್ರು. ಆದ್ರೆ ನಾನು ಅವತ್ತು ಬಿಟ್ಟಿಲ್ಲ, ಮೈಕ್ ಆನ್ ಮಾಡಿಸೋವರೆಗೂ ಬಿಟ್ಟಿಲ್ಲ. ನಿಮ್ ಜೊತೆಯಲ್ಲಿ ಸದಾ ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ. ನಾನಿರ್ಬೋದು, ಮೂರ್ತಿ ಇರ್ಬೋದು, ಸುನಿಲ್ ಇರ್ಬೋದು, ಮಹೇಶ್ ಇರ್ಬೋದು, ಶಶಿ ಇರ್ಬೋದು, ಮಂಜು ಇರ್ಬೋದು, ಎಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ. ಯಾವುದೇ ಟೈಮ್ ನೀವು ಕರೆದ್ರೇನು ನಾವು ನಿಮ್ ಜೊತೆಲಿ ಬಂದು ಕೆಲಸ ಮಾಡೋದಕ್ಕೆ ರೆಡಿ ಆಗಿರ್ತೀವಿ. ನಮ್ಮ ಒಗ್ಗಟ್ಟು ಸುರೇಶ್, ನಮ್ಮ ಒಗ್ಗಟ್ಟು ಇದಕ್ಕಿಂತ ಬಲಿಷ್ಠವಾಗಿ ಆಗ್ಬೇಕು. ನಗರದ 35 ಬೂತ್ಗಳಲ್ಲೂ ಇನ್ನೂ ನಾವು ನಮ್ಮ ಎರಡು ಪಕ್ಷ ಹಿಂಗೆ ಸದೃಢವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಬರ್ಬೋದು, ZP election ಬರ್ಬೋದು, ಮುನ್ಸಿಪಲ್ ಎಲೆಕ್ಷನ್ ಬರುತ್ತೆ.
ಆಮೇಲೆ ಮುನ್ಸಿಪಲ್.
ಆಮೇಲೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ರೆ ಬಂಗಾರಪೇಟೆ ನಗರ ನಮ್ ತಕ್ಕೆ ತಗೊಳ್ಳೋದೇನು ಕಷ್ಟ ಏನಿಲ್ಲ. ಆದ್ರಿಂದ ನೀವೆಲ್ಲರೂ ಇನ್ನೂ ನಿಮ್ ಬೂತ್ಗಳಲ್ಲಿ ಇವಾಗ ಏನ್ ನೀವು ಯುವಕರು ಮ್ಯಾಕ್ಸಿಮಮ್ ನಮ್ಗೆ ಗೊತ್ತಿರೋ ಹಾಗೆ ಯುವಕರೇ ನಮ್ಗೆ ಮನೆ ಸಪೋರ್ಟ್ ಮಾಡಿರೋದು. JDS ಮತ್ತು ಬಿಜೆಪಿಗೆ ಮಲ್ಲೇಶ್ ಬಾಬು ಅವ್ರಿಗೆ ಯುವಕರೇ ಸಪೋರ್ಟ್ ಮಾಡಿರೋದು. ಆದ್ರಿಂದ ನೀವು ಇನ್ನೂ ನಿಮ್ ಬೂತ್ಗಳಲ್ಲಿ 20 ಜನ, 30 ಜನ, ಎಷ್ಟು ಜನ ಆದ್ರೆ ಅಷ್ಟು ಜನನ ಸೇರಿಸ್ಕೊಂಡು ನಮ್ಮ ಪಕ್ಷವನ್ನು, ಎರಡು ಪಕ್ಷಗಳನ್ನ ಜಂಟಿಯಾಗಿ ಹೋಗೋಣ. ನಾವು ಎರಡು ಪಕ್ಷವನ್ನು ಬಲಿಷ್ಠವಾಗಿ ಕಟ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಬಂದ್ರೂ ಎದುರಿಸೋಕೆ ನಾವೆಲ್ಲರೂ ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ಬೇಕಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ ಇವತ್ತು ಚಿಕ್ಕದಾಗೊಂದು.